Hello hi friends, KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಶ್ರಾವಣದಲ್ಲಿ challenge ತೊಗೊಳ್ತಾ ಇದ್ದೀನಿ ನನ್ನಷ್ಟಕ್ಕೆ ನಾನು ಅಂತ. ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗ ಎದ್ದು ದೇವರ ಪೂಜೆ ಎಲ್ಲ ಮಾಡ್ಕೋಬೇಕು ಅಂತ. ಇವಾಗ ಅದನ್ನು ಈ Day -01 ಶ್ರಾವಣ ಶುಕ್ರವಾರ ಬೆಳಿಗ್ಗೆ ನಾನು 3:45ಗೆಲ್ಲ ಅಲಾರಾಮ್ ಇಟ್ಟು ಮಲಗಿದ್ದೆ. ಸ್ವಲ್ಪ ಅಲಾರಾಮ್ ಆದಮೇಲೆ ಸ್ವಲ್ಪ ಹೊತ್ತು ಎದ್ದು ಇಮಿಡಿಯೇಟಾಗಿ ಹೇಳೋಕ್ಕಾಗಲಿಲ್ಲ. ಫಸ್ಟ್ ಟೈಮ್ ಅಂದರೆ ಆಷಾಢ ಶುಕ್ರವಾರ ಮಾಡಿದ್ದೆ, ಆವಾಗಲೂ ಬೇಗ ಎದ್ದೆಲ್ಲ ಪೂಜೆ ಮಾಡಿದ್ದೆ. ಹಾಗಾಗಿ ಹಂಗೇನು ಅಷ್ಟೊಂದು ಇದು ಆಗಲಿಲ್ಲ ಹೇಳೋಕ್ಕೆ ಒಂದು 10-15 ನಿಮಿಷ ಸ್ವಲ್ಪ ಟೈಮ್ ತೊಗೊಂಡು ಬೆಳಗ್ಗೆ 4 ಗಂಟೆಗೆಲ್ಲ ಎದ್ದು ಮನೆ ಗುಡಿಸ್ಕೊಂಡು ಇವಾಗ ನೆಲ ಎಲ್ಲ ಒರೆಸ್ಕೊಂಡ್ರಾಯ್ತು ಅಂತ ನೆಲ ಗುಡಿಸ್ತಾ ಇದ್ದೆ. ನನ್ನ ಜೊತೆ ನೀವು ಯಾರಾದರೂ ತೊಗೊಂಡಿದ್ರೆ challenge ಅಥವಾ ಇನ್ನೂ ಯಾರು ತೊಗೋಬೇಕಂತ ಮನಸ್ಸಲ್ಲಿ ಯೋಚನೆ ಮಾಡ್ತಾಯಿದ್ರೆ, ಇನ್ನೂ ಟೈಮ್ ಇದೆ, ಶ್ರಾವಣ 1 ಮಂತ್ ಇದೆ, ಓಕೆ ಟ್ರೈ ಯೋಚನೆ ಮಾಡ್ತಾಯಿದ್ರೆ ನೆಕ್ಸ್ಟ್ ಡೇಯಿಂದ ಬೆಳಗ್ಗೆ ನೀವು ಟ್ರೈ ಮಾಡಿ ಬೇಗ ಎದ್ದು ಪೂಜೆ ಎಲ್ಲ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿನೂ ಇರುತ್ತೆ. 1 ಮಂತ್ ಇದೆ, ಇನ್ನೂ ಟೈಮ್ ಇದೆ ಅಂತ ಹೇಳ್ತೀನಿ. ಹೊಸದಾಗಿ ಎಲ್ಲ ಯಾರೆಲ್ಲ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ, ಬೇಗ ಎದ್ದೇಳಿ ಮನಸ್ಸಿನಲ್ಲೇ ಯೋಚನೆ ಮಾಡೋಕ್ಕಿಂತ ನೋಡಿ ಟ್ರೈ ಮಾಡಿ ಎದ್ದು ನೋಡಿ ಹೇಗೆ ಅನಿಸುತ್ತೆ, ನಿಮಗೇ ಅನಿಸುತ್ತೆ. ನೆಕ್ಸ್ಟ್ ಡೇ ನೀವೇ ಮಲಗಲ್ಲ, ಎದ್ದು ಇಲ್ಲ ಪೂಜೆ ಮಾಡಬೇಕು ಅಂತ. ಆ ರೀತಿ ಅಷ್ಟೊಂದು ಮನಸ್ಸಿಗೆ ನೆಮ್ಮದಿ, ಒಂಥರ ಖುಷಿ ಸಿಗುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಒಳಗಡೆ ಎಲ್ಲ ಹೊರಗಡೆ ಪೂರ ಕಸ ಎಲ್ಲ ಗುಡಿಸ್ಕೊಂಡು ನಿಮ್ಮ ನೆಲವನ್ನು ಒರೆಸ್ಕೋಬೇಕಂತ ಫಸ್ಟು ಕಸ ಗುಡಿಸ್ಕೋತಾ ಇದ್ದೆ. ಇವಾಗ ಗುರುವಾರ ದಿನ ನಾನು ಮನೆಯಲ್ಲಿ ನಾರ್ಮಲಿಯಾಗಿ ಕಲ್ಲು ಒರೆಸ್ಕೊಳ್ಳೋದಿಲ್ಲ, ಅಂದರೆ ನೆಲ ಒರೆಸೋದಿಲ್ಲ. ಯಾಕಂದರೆ ಅವತ್ತು ಗುರುವಾರ ದಿನ ಕಲ್ಲು ಒರೆಸ್ಬಾರ್ದು, ಮನೆಯನ್ನು ಗುಡಿಸ್ಕೋಬಾರ್ದು, ಒರೆಸ್ಬಾರ್ದು ಅಂತ ಒಬ್ಬರು ನಮ್ಮದು ಮೇಡಮ್ ಹೇಳಿದರು, ಗುರುಬಲ ಇರುತ್ತೆ ಅವತ್ತು ಒರೆಸ್ಬಾರ್ದು ಅಂತ. ಆವಾಗಿಂದ ಅವ್ರು ಹೇಳ್ದಾಗಿಂದ ಬುಧವಾರನ ಈವ್ನಿಂಗು ಇಲ್ಲ ಬೆಳಿಗ್ಗೆನೇ ಕಲ್ಲು ಒರೆಸ್ಕೊಂಡ್ಬಿಡ್ತೀನಿ. ಮತ್ತು ಶುಕ್ರವಾರ ಬೆಳಗ್ಗೆ ಬೇಗ ಪೂಜೆ ಮಾಡೋಕ್ಕಿಂತ ಮೊದಲು ಒರೆಸ್ಕೊಂಡೇ ಪೂಜೆ ಮಾಡೋದು ಶುಕ್ರವಾರ ಒಂದಿನ. ಮಿಕ್ಕಿ ಟೈಮೆಲ್ಲ ಈವ್ನಿಂಗು ಇಲ್ಲ ಮಧ್ಯಾಹ್ನ ಯಾವಾಗ ಟೈಮ್ ಸಿಗುತ್ತೆ ಯಾವಾಗ ಒರೆಸ್ಕೋತೀನಿ, ಇಲ್ಲ ಬೆಳಿಗ್ಗೆ ಬೇಗ ಎದ್ದರೆ ಯಾವಾಗ ಒರೆಸ್ಕೋತಾ ಇದ್ದೆ. ಇವಾಗ ಎಲ್ಲ ಶುಕ್ರವಾರ ಒಂದಿನ ಬಿಟ್ಟು ಬೇರೆ ದಿನ ಎಲ್ಲ ಹಿಂದಿನ ದಿನವೇ ಒರೆಸ್ಕೋತೀನಿ. ಯಾಕಂದರೆ ಇನ್ನು ಬೆಳಗ್ಗೆ ಎದ್ದು ಪೂಜೆ ಮಾಡಬೇಕಂದ್ರೆ ಕಲ್ಲೆಲ್ಲ ಒರೆಸ್ಕೊಂಡು ಅಂದರೆ ಮನೆ ಕ್ಲೀನ್ ಮಾಡ್ಕೋಬೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಬೆಳಗ್ಗೆ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂದರೆ ಗೊತ್ತೇ ಆಗಲ್ಲ. ಸ್ವಲ್ಪ ನಾವು ಕಸ ಎಲ್ಲ ಗುಡಿಸ್ಕೊ ಬರೋಷ್ಟೊತ್ತಿಗೆ ಆಗಲೇ ಹಾಫ್ ಆ್ಯನ್ ಅವರ್ ಆಗಿರುತ್ತೆ, ಟೈಮ್ ಹೆಂಗೋ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಮಿಕ್ಕಿ ಟೈಮೆಲ್ಲ ಹಿಂದಿನ ದಿನ ಈವ್ನಿಂಗ್ ಇಲ್ಲ ಮಧ್ಯಾಹ್ನ ಒರೆಸ್ಕೊಂಡು ಇಟ್ಕೊಂಡಿರ್ತೀನಿ. ಶುಕ್ರವಾರ ಒಂದಿನ ಬೆಳಗ್ಗೆ ಬೇಗನೆ ಒರೆಸ್ಕೋತೀನಿ ಕಲ್ಲನ್ನ, ಮನೆ ಪೂರ ಕ್ಲೀನ್ ಮಾಡ್ಕೊಳ್ಳೋದು.
ಇವಾಗ ಎಲ್ಲ ಪೂರ ಮನೆದು ಅಂದರೆ ಡಬಲ್ ಬೆಡ್ರೂಮು ಮತ್ತು ಆಚೆ ಕಡೆಯೂ ತುಂಬ ಸುತ್ತಲೂ ಕಂಪೌಂಡು ಮತ್ತು ಒಳಗಡೆ ಜಾಗ ಇರೋದ್ರಿಂದ ಅಲ್ಲಿನೂ ಕಸ ಗುಡಿಸಿ ಒರೆಸೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಒಂದು 45 ಮಿನಿಟ್ಸ್ ಆದರೂ ಹೋಗುತ್ತೆ. ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡ್ತಾಯಿದ್ದೆ. ಯಾಕಂದರೆ ಬೇಗ ಬ್ರಾಹ್ಮಿ ಮುಹೂರ್ತ 5:15ರಿಂದ 5:30 ಮಟ ನಡೆಯುತ್ತೆ ಅಂತ ಹೇಳಿದರು. ಅಷ್ಟರೊಳಗೆ ನಾನು ಪೂಜೆಯನ್ನು ಮಾಡ್ಕೊಂಬಿಡಬೇಕು ಅಂತ ಎಷ್ಟಾಗುತ್ತೆ ಅಷ್ಟು ಬೇಗ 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 ಮಾಡ್ಕೋತಾ ಇದ್ದೆ. ಬೆಳಿಗ್ಗೆ ಏಳೋಕ್ಕೆ ಒಂಥರ ಅನಿಸುತ್ತೆ, ಅಯ್ಯೋ ಇಷ್ಟು ಬೇಗ ಏಳೋದೇನು, ಅವ್ರು ಎದ್ದಿಲ್ಲ ಇವ್ರು ಏಳಲ್ಲ ಬಿಡು ಅಂತ, ನಾ ಯಾಕೆ ಏಳಬೇಕು ಅಂತ ಈ ರೀತಿ ಮನಸ್ಸಲ್ಲಿ ಅನಿಸುತ್ತೆ. ಬಟ್ ಒಮ್ಮೆ ಎದ್ದ ಮೇಲೆ, ಎದ್ದು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಆದಮೇಲೆ ನಮಗೆ ಅನಿಸುತ್ತೆ, ಆಮೇಲೆ ನಿದ್ದೆನೇ ಇದು ಅನಿಸಲ್ಲ, ಅಯ್ಯೋ ಬೇಗ ಬೇಗ ಮಾಡ್ಕೋಬೇಕು ಕೆಲಸ, ಬೇಗ ಬೇಗ ಟೈಮ್ ಆಗ್ತಾಯಿದೆ ಅಂತ ಈ ರೀತಿ ಮೈಂಡಲ್ಲಿ ಓಡ್ತಾ ಇರುತ್ತೆ. ಸ್ವಲ್ಪ ಏಳೋ ಮಟ್ಟ ಅಷ್ಟು ಅನಿಸುತ್ತೆ, ಏಳೋಕ್ಕಾಗಲ್ಲ. ಬಟ್ ಒಮ್ಮೆ ಎದ್ದ ಮೇಲೆ ವಾಪಸ್ಸು ಮಲಗೋಕೆ ಮನಸ್ಸಾಗಲ್ಲ. ನಿಮ್ಗೇನಾದ್ರು ಈ ರೀತಿ ಅನಿಸಿದರೆ ಇಮ್ಮಿಡಿಯೇಟಾಗಿ ಸ್ವಲ್ಪ ಒಂದು 5-10 ನಿಮಿಷ ಬಿಟ್ಟು ಎದ್ದು ಕೂತ್ಕೊಂಡು ವಾಶ್ರೂಮ್ಗೆಲ್ಲ ಹೋಗಿ ಬಂದು ಸ್ವಲ್ಪ ಮುಖ ತೊಳ್ಕೊಳ್ಳಿ. ಆಮೇಲೆ ನಿಮಗೆ ಸ್ವಲ್ಪ ನಿದ್ದೆ ಎಲ್ಲ ಅಮೂಲು ಕಮ್ಮಿಯಾಗಿ ಇಮ್ಮಿಡಿಯೇಟಾಗಿ ಕೆಲಸದ ಕಡೆ ನಿಮ್ಮದೆಲ್ಲ ಮೈಂಡ್ ಡೈವರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಮನೆಯೆಲ್ಲ ಪೂರ್ತಿ ಕ್ಲೀನ್, ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಕಲ್ಲು ಒರೆಸಿದ್ರಾಯ್ತು ಅಂತ ಕಲ್ಲು ಒರೆಸ್ತಾ ಇದ್ದೆ. ಇನ್ನೊಂದು ಬೆಳಿಗ್ಗೆ ಎದ್ದು ಗುಟ್ಲೆ ನಾನು 4 ಗಂಟೆಗೆ ಎದ್ದೆಲ್ಲ, ಎದ್ದು ಗುಟ್ಲೆ ಒಂದು 10-15 ನಿಮಿಷ ಒಂದು ಅಫರ್ಮೇಷನ್ ಅಂತ ಬರೀತೇನೆ ನಾನು. ಅದನ್ನು ಬರೆಯೋದಕ್ಕೆ ಒಂದು 10ರಿಂದ ಒಂದು 15 ನಿಮಿಷ ಹೋಯಿತು. ಅಫರ್ಮೇಷನ್ ಅಂದರೆ ಬೆಳಗ್ಗೆ ಎದ್ದು ಗುಟ್ಲೇ ನಮ್ಮಲ್ಲಿರೋ ಪಾಸಿಟಿವ್ ಥಾಟ್ಸನ್ನು ಒಂದು ಬುಕ್ಕಲ್ಲಿ ಬರೆಯೋದು. ಅಂದರೆ ನಾವು ಏನು ಚೆನ್ನಾಗಿದ್ದೇವೆ, ಹೆಲ್ತು ಅದೆಲ್ಲ ಅದ್ರದ್ದು ಬಗ್ಗೆ ಹೇಳ್ಬೇಕಂದ್ರೆ ಒಂದು ಪೂರ ವಿಡಿಯೋನೇ ಆಗುತ್ತೆ. ಅದು ಹೇಳ್ಕೊಡ್ತೀನಿ ನಾನು ಬೇರೆ ಇನ್ನೊಂದು ವಿಡಿಯೋದಲ್ಲಿ ಅಫರ್ಮೇಷನ್ ಬಗ್ಗೆ. ಯಾಕಂದರೆ ತುಂಬ ಯಾರೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಅಥವಾ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಇವಾಗ ನಾವು ಅನ್ಕೋತೀವಿ ಏನಾದ್ರು ಒಳ್ಳೇದು ಆಗುತ್ತೆ ಏನೋ ಅಂತ, ಬಟ್ ಅದನ್ನು ಹಾಗೆ ಅನ್ಕೋ ಬದಲು ಒಂದು ಬುಕ್ಕಲ್ಲಿ ಬರೆಯೋದಿಡೋಕ್ಕಿಂತ ತುಂಬ ಈಗ ಹೆಲ್ತ್ ಇರ್ಬೋದು, ಪ್ರತಿಯೊಂದೂ ನಾವು ಪಾಸಿಟಿವ್ ಥಾಟ್ಸಲ್ಲಿ ಒಂದು ಬುಕ್ಕಲ್ಲಿ ಬರೆದು ಇಡೋಕ್ಕಿಂತ ಇಟ್ಟರೆ ಎಷ್ಟು ಒಳ್ಳೆಯದಾಗತ್ತೆ ಅಂದರೆ ನಮ್ಮ ಜೀವನದಲ್ಲಿ ತುಂಬ ನಾವು ಯಾವ ರೀತಿ ಬರೆದಿಟ್ಟಿರ್ತೀವಿ ಅದೇ ರೀತಿಯೇ ಆಗುತ್ತೆ. ಇದು ಎಲ್ಲ ಅದ್ರ ಬಗ್ಗೆ ತುಂಬ ವಿಡಿಯೋಸ್ ಎಲ್ಲ ಇದೆ. ನನ್ನ ಜೀವನದಲ್ಲೂ ಇದು ಯಾವ ರೀತಿ ಸಕ್ಸಸ್ ಆಯಿತು ಅಂತಂದರೆ, ನಾನು ನನ್ನ ಮಗಳನ್ನ ಪ್ರೆಗ್ನೆಂಟ್ ಇದ್ದಾಗ ನಾನು ಗರ್ಭ ಸಂಸ್ಕಾರ ಕ್ಲಾಸಿಗೆ ಜಾಯ್ನ್ ಆಗಿದ್ದೆ. ಅಲ್ಲಿ ಅವರು ಹೇಳಿಕೊಟ್ಟಿದ್ರು, ಬೆಳಗ್ಗೆ ಬೇಗ 3 ಗಂಟೆ ಇಲ್ಲ 4 ಗಂಟೆಗೆ ಎದ್ದು ಬರೀಬೇಕು ನೀವು ಅಂತ, ನಿಮ್ಮ ಮಗುವಿನ ಬಗ್ಗೆ ಆಯಿತು, ನೀವಾಯಿತು, ಡಿಲೆವರಿ ಬಗ್ಗೆ, ಹೆಲ್ತ್ ಬಗ್ಗೆ, ಗಂಡಂದು, ಮನೆಯದು ಪ್ರತಿಯೊಂದು ಬರಿಬೋದು ನಾವು ಪಾಸಿಟಿವ್ ಥಾಟ್ಸು. ನಾನು ಅವಾಗ ಬರೀತಿದ್ದೆ. ಬಟ್ ಅದೇ ರೀತಿ ನನಗೆ ನನ್ನ ಮಗುನೂ ಆಯಿತು, ಒಳ್ಳೆ ಒಳ್ಳೆ ಹೆಲ್ತು, ಅವಳು ನಾ ಯಾವ ರೀತಿ ಅಂದ್ಕೊಂಡಿದ್ದೆ ಅದೇ ರೀತಿ ಇದ್ದಾಳೆ ನನ್ನ ಮಗಳು. ಈ ರೀತಿ ಎಲ್ಲ ಪಾಸಿಟಿವ್ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ, ಥಿಂಕ್ ಮಾಡೋದನ್ನು ಬರೆಯೋದು. ಅದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಇನ್ನೊಂದು ದಿನ ವಿಡಿಯೋ ಮಾಡ್ತೀನಿ. ಅದನ್ನು ಬರೆದು ನಾನು ಮತ್ತೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಇವಾಗೆಲ್ಲ ಕಸ ಗಿಸ ಹೊಡೆದು ನೆಲ ಒರೆಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದೆ.
ಸ್ನಾನ ಆದಮೇಲೆ ಇವಾಗ ಹಿಂದಿನ ದಿನ ಭೀಮನ ಅಮಾವಾಸ್ಯೆ ದಿನ ಪೂಜೆ ಮಾಡಿ ಜ್ಯೋತಿರ್ಭೀಮೇಶ್ವರ ಪೂಜೆ ಮಾಡಿದ್ನಲ್ಲ, ದೀಪವನ್ನೆಲ್ಲ ಹಚ್ಚಿ ಅದನ್ನು ನಾನು ನೈಟ್ ಅದು ಊಟ ನಾವು ಬೆಳಗ್ಗೆ ದೀಪ ಹಚ್ಚಿ ಪೂಜೆ ಮಾಡಿದಾಗಿಂದ ನಾವು ಮಲಗೋವರೆಗೂ ಕಂಟಿನ್ಯೂ ಇರಬೇಕು, ದೀಪ ಶಾಂತಿ ಆಗ್ಲಂಗೆ ನೋಡ್ಕೋಬೇಕು. ನನಗೆ ಇದರಲ್ಲಿ ಈ ಪೂಜೆ ಮಾಡಬೇಕಾಗಿ ಮಾಡಿರುವಾಗ ಆಗಿರುವಂಥ ಅನುಭವನ ನಿಮ್ಮ ಹತ್ರ ಹೇಳ್ಕೊತೀನಿ. ಎಷ್ಟು ನಿಜವಾಗ್ಲೂ ನನಗೆ ನಂಬೋಕ್ಕೆ ಆಗ್ತಿಲ್ಲ. ಅದು ಯಾವ ರೀತಿ ಅಂದರೆ, ನಾನು ಪೂಜೆ ಎಲ್ಲ ಮಾಡಬೇಕಂತ ಇದು ಮಾಡಿದೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ, ಒಬ್ಬ ವೀಣಾ ಜೋಶಿ ಅಮ್ಮ ಅಂತ ಅವ್ರದ್ದು ಚಾನಲ್ ಅವರು ಮಾಡುವಂಥ ವಿಡಿಯೋಸ್ ಎಲ್ಲ ಅವರು ಅಂದರೆ ಪೂಜೆ ಬಗ್ಗೆ ಹೇಳ್ಕೊಡ್ತಾರಲ್ಲ, ಅದನ್ನೇ ನೋಡಿ ನಾನು ಯಾವಾಗಲೂ ಮಾಡ್ತಾ ಇರೋದು. ಅವರು ಯಾವ ರೀತಿ ಹೇಳ್ಕೊಟ್ಟಿರ್ತಾರೆ ಅದೇ ರೀತಿ ಮಾಡೋದು. ಅವರು ನಿನ್ನೆ ಎಲ್ಲ ನಾನು ರೆಡಿ ಮಾಡಿಕೊಂಡೆ. ಫಸ್ಟು ಕೇಳಿದ್ದೆ, ಬಟ್ ಪೂರ್ತಿ ಕೇಳಿರಲಿಲ್ಲ. ದೀಪ ಎಲ್ಲ ರೆಡಿ ಇಟ್ಕೊಂಡು ಇನ್ನೇನು ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡ್ಬೇಕನ್ನೋಷ್ಟೊತ್ತಿಗೆ ಅವ್ರು ಹೇಳಿದರು, ಇವಾಗ ಒನ್ ಟೈಮ್ ನೀವು ದೀಪ ಹಚ್ಕೊಂಡ್ರೆ ನೀವು ನೈಟು ಮಲಗೋವರೆಗೂ ಕಂಟಿನ್ಯೂ ದೀಪ ಉರಿತಾನೇ ಇರಬೇಕು, ಯಾವುದೇ ರೀತಿ ಶಾಂತಿ ಆಗದಾಗೆ ಏನು ಅದಕ್ಕೆ ಧಕ್ಕೆ ಆಗದಾಗೆ ನೋಡ್ಕೋಬೇಕು ಅಂತ ಹೇಳಿದರು. ನನಗೆ ಒಂದು ಕ್ಷಣ ಹೆಂಗೆ ಅನ್ನಿಸ್ತಂದರೆ, ಯಾಕಂದರೆ ನನ್ನ ಮಗಳು, ನಾನು ಹಾಲಲ್ಲಿ ಮಾಡ್ತಾಯಿರೋದು, ಹಾಲಲ್ಲೇ ಅದು ನಾನು ಎಲ್ಲಿ ಪೂಜೆ ಮಾಡಿದ್ದೀನಲ್ಲ ಅಲ್ಲೇ ಒಂದು ಸಣ್ಣ ಬೆಡ್ ಇದೆ ಮುಂದ್ಗಡೆ, ಆವಾಗಲೇ ನೀವು ನೋಡಿರ್ಬೋದು, ಕಸ ಎಲ್ಲ ಗುಡಿಸ್ಬೇಕಾದ್ರೆ ಕಾಣುತ್ತೆ. ಅದ್ರ ಮೇಲ್ಗಡೆ ಒಂದು ಪ್ಯಾನ್ ಇದೆ, ಮತ್ತು ಮುಂದ್ಗಡೆ ಒಂದು ಪ್ಯಾನ್ ಇದೆ, ಎರಡು ಪ್ಯಾನ್ ಇದೆ. ನಾವು ಇವಾಗ ಗುಜರಾತ್ ಅಹಮದಾಬಾದಲ್ಲಿರೋದ್ರಿಂದ ಇಲ್ಲಿ ಎಷ್ಟೊಂದು ಸೆಕೆ ಅಂದರೆ, ಎಷ್ಟು ಮಳೆ ಬಂದರೂ ಕೂಡ ಒಳಗಡೆ ಎಷ್ಟು ಸೆಕೆ ಇರುತ್ತೆ ಅಂದರೆ ಕಂಟಿನ್ಯೂ ಫ್ಯಾನ್ 24 ಅವರ್ಸ್ ಆನ್ ಇರುತ್ತೆ. ಅದು ಸ್ಲೋ ಇಟ್ಟರೆ ಆಗಲ್ಲ, ಪೂರ ಫಾಸ್ಟ್ ಇಟ್ಟಿರ್ತೀವಿ, ಇಲ್ಲ ಅಂದರೆ ಪೂರ ಸ್ವೆಟ್ ಸ್ವೆಟ್ ಆಗಿರ್ತೀವಿ. ನನ್ನ ಮಗಳು ಅನ್ಕರು ಒಂದು ನಿಮಿಷನೂ ಫ್ಯಾನ್ ಆಫ್ ಮಾಡಲ್ಲ, ಅವಳು ಹಾಲಲ್ಲೇ ಇರೋದು, TV ನೋಡ್ಕೊಂಡೆಲ್ಲ ಅವಳ ಪಾಡಿಗೆ ಅವ್ಳು ಆಟ ಆಡ್ತಿರ್ತಾಳೆ. ಆ ಬೆಡ್ ಬಿಟ್ಟು ತೆಳಗಿಳಿಯಲ್ಲ. ಯಾವಾಗಾದರೂ ನಾ ಕಸ ಎಲ್ಲ ಗುಡಿಸ್ಬೇಕಾದ್ರೆ ತೆಳಗಿಳಿಯುವಲ್ಲ, ಒಂದು 5 ನಿಮಿಷ ಫ್ಯಾನ್ ಆಫ್ ಮಾಡೋ, ಕಸ ಗುಡಿಸ್ತೇನೆ ಅಂದರೂ ಅವಳು ಆಫ್ ಮಾಡಲ್ಲ. ಇಲ್ಲ ಫ್ಯಾನ್ ಬೇಕು ಫ್ಯಾನ್ ಬೇಕು ಅಂತಿರ್ತಾಳೆ. ನಾನು ಈ ಕಡೆಯಿಂದ ಅಲ್ಲಿ ಕಸ ಗುಡಿಸ್ಕೊಂಡು ಹೋಗೋಷ್ಟೊತ್ತಿಗೆ ಅಂದರೆ ಒಂದು 5-6 ಸಲ ಅದೇ ಪ್ಯಾನ್ ಆನ್ ಮಾಡ್ತೀನಿ ಆನ್ ಮಾಡ್ತೀನಿ ಅಂತ, ಇಲ್ಲ ತಕತಿ ಕಸ ಗುಡ್ಸಾತೀನಿ ಅಂತ ಹೇಳಿ ಹೇಳಿ ನಾನು ಅಷ್ಟು ಹಾಲೆಲ್ಲ ಕಸ ಗುಡಿಸ್ಕೊಂಬರೋಷ್ಟೊತ್ತಿಗೆ ಇನ್ನೂ ಗುಡಿಸ್ಕೊಂಡು ಒಂದು ಹೆಜ್ಜೆ ಹೊರಗಿಟ್ಟಿರಂಗಿಲ್ಲ, ಪಟ್ ಅಂತ ಫ್ಯಾನ್ ಆನ್ ಮಾಡ್ಕೊಂಬರ್ತಾಳೆ. ಅದು ಎಕ್ದಮ್ ಫಾಸ್ಟ್ ಇರುತ್ತೆ. ನಾನು ಅಯ್ಯೋ ಈಗ ದೀಪ ಎಲ್ಲ ಇದೆ, ಇವರು ಹಿಂಗೆ ಹೇಳಿದಾರಲ್ಲ, ನಾನು ಈವ್ನಿಂಗ್ ಮಟ್ಟ ಹೆಂಗೆ ಇದು, ಈವ್ನಿಂಗ್ ಅಂದರೂ ಆಲ್ಮೋಸ್ಟ್ ನೈಟ್ ಮಟ್ಟ ಹೆಂಗೆ ದೀಪ ಕಾಪಾಡ್ಕೋದು, ನನ್ನ ಮಗಳಿಗೆ ಫ್ಯಾನ್ ಇಲ್ಲದೆ ಹಾಕಿರಲ್ಲ ಒಂದು ನಿಮಿಷ ಅಂತ ನಂಗೆ ಒಂದು ಕ್ಷಣ ಹೆಂಗೆ ಟೆನ್ಷನ್ ಆಗಿಬಿಡ್ತು. ಹೆಂಗೆ ಇಲ್ಲಿ ಒಳಗೆಲ್ಲ ಬೇರೆ ಕಡೆ ಆದರೂ ಮಾಡ್ಬೋದಿತ್ತು ಪೂಜೆನ ಅಂತ. ಬಟ್ ಇಲ್ಲಿ ಬೇರೆ ಕಡೆ ಮಾಡೋಕ್ಕೂ ಅಷ್ಟು ಇದು ಇರಲಿಲ್ಲ. ಬೇರೆ ರೂಮಲ್ಲಿ ಮಾಡಬೇಕಂದ್ರೂ ಅಲ್ಲಿ ಸ್ಟೋರೇಜ್ ರೂಮ್ ಥರ ಅದೆಲ್ಲ ಇಟ್ಕೊಂಡಿದ್ದೆ. ಬೇರೆ ಏನೇನೋ ಅಷ್ಟು ಈಗ ಬಟ್ಟೆ ಮನೇಲೆಲ್ಲ ಬಟ್ಟೆ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಇಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಟೈಮ್ ಒಂದಾಗಿದೆ, ಬೇರೆ ಕಡೆ ಶಿಫ್ಟು ಮಾಡೋಕ್ಕಾಗಲ್ಲ, ಆಲ್ರೆಡಿ ಇಲ್ಲೇ ಮಾಡಬೇಕಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ ಅಂತ ಟೆನ್ಷನ್ ಆಯಿತು. ನೋಡೋಣ, ಇವಾಗ ಅವಳು ಸ್ಕೂಲಿಗೆ ಹೋಗಿದ್ಲು ನಾನು ಪೂಜೆ ಮಾಡಬೇಕಾದ್ರೆ ಹಿಂದಿನ ದಿನ.
ಮತ್ತು ನಮ್ಮ ಮನೆಯವ್ರಿಗೂ ಪ್ಯಾನ್ ಬೇಕು, ನನಗೂ ಹಾಲಲ್ಲಿ ಹೋಗಿ ಪ್ಯಾನ್ ಜೋರಾಗಿ ಇಟ್ಕೊಂಡು TV ನೋಡೋದು ಅದೊಂಥರ ನಮಗೆಲ್ಲ ರೂಢಿ ಆಗಿಬಿಟ್ಟಿದೆ. ಪಟ್ ಅಂತ ಆನ್ ಮಾಡಿಬಿಟ್ರೆ ದೀಪ ಎಲ್ಲ ಹೆಂಗೆ ಅಂತ ಯೋಚನೆ ಮಾಡ್ತಾಯಿದ್ವಿ. ಬಟ್ ನನ್ನ ಮಗಳು ಅದೇ ಸ್ಕೂಲಿಂದ ಕರ್ಕೊಂಡು ಬಂದೆ, ಬಂದ್ಗುಟ್ಲೆ ಅವಳಿಗೆ ಹೇಳ್ದೆ, ಇಲ್ಲಿ ದೇವ್ರ ಸ್ವಾಮಿ ಮಾಡೈತಿ ಅಂದರೆ ಪೂಜೆ ಐತಿ, ಇಲ್ಲಿ ಪ್ಯಾನ್ ಜೋರು ಹಚ್ಬೇಡಮ್ಮ, ನೀವು ಒಳಗಡೆ ಇರುವತ್ತೊಂದಿನ ರೂಮ್ ಒಳಗೆ ಅಂತ ಹೇಳಿದೆ. ಅವಳು ಹೌದಾ ಆಯಿತು ಮಮ್ಮಿ ಅಂತ ಹೇಳಿದ್ಲು. ಆದರೂ ಅವಳು ಕೇಳ್ತಾಳೋ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಅಲ್ಲೇ ಕೂತ್ಕೊಂಡಿದ್ಲು. ಆದರೆ ಸ್ಲೋ, ಏಕ್ದಮ್ ಸ್ಲೋ ಇಟ್ಕೊಂಡಿದ್ಲು ಪ್ಯಾನ್ನ. ಇಲ್ಲ ಅಂದರೆ ಯಾವಾಗಲೂ ನಾವು ಸ್ಲೋ ಇಟ್ಟರೆ ಇಮ್ಮಿಡಿಯೇಟಾಗಿ ಫಾಸ್ಟ್ ಮಾಡಿ ಇಟ್ಕೊತಿದ್ಲು. ಇವಾಗ ನಿನ್ನೆ ನಾ ಹೇಳಿದ ಮೇಲೆ ಜಾಸ್ತಿ ಇಲ್ಲ, ಅಲ್ಲೇ ಕೂತ್ಕೊಂಡಿದ್ಲು, ಬಟ್ ಸ್ಲೋ ಇಟ್ಕೊಂಡು TV ನೋಡ್ತಾಯಿದ್ಲು. ಮತ್ತು ಇಡೀ ದಿನ ಹೆಂಗೆ ಅನ್ನಿಸ್ತಂದರೆ, ಒಂದು ನನಗೂ ಕೂಡ ಎಷ್ಟು ನಮಗೆ ಬೇರೆ ದಿನ ಎಲ್ಲ ಸೆಕೆ ಆಗುತ್ತೆ ಅಂದರೆ, ನಮಗೆಲ್ಲ ಅಲ್ಲಿ ಬೇಸಿಗೆಯಲ್ಲಿ ಆಗುತ್ತಲ್ಲ ಏಪ್ರಿಲ್ ಮೇದಲ್ಲಿ, ಅದೇ ರೀತಿ ಇಲ್ಲಿ ಪ್ರತಿದಿನ ನಮ್ಗೆ ಎಷ್ಟೊಂದು ಸ್ವೆಟ್ ಆಗ್ತೀವಿ, ಫ್ಯಾನು ಇರಲೇಬೇಕು. ನನಗೆ ಅವತ್ತಿನ ದಿನ ಪೂರ ಅಂದರೆ ಅಮಾವಾಸ್ಯೆ ದಿನ ಪೂರ ದಿನ ತಲೆ ಸ್ನಾನ ಮಾಡಿದರೂ ಮತ್ತೊಟ್ಟು ಸೆಕೆ ಆಗುತ್ತೆ. ಬಟ್ ಅವತ್ತಿನ ದಿನ ಎಷ್ಟು ತಂಪು ಅನ್ನಿಸ್ತಿತ್ತು ಅಂದರೆ ನಮ್ಮ ಮನೆ, ಅದರಲ್ಲಿ ಹಾಲು ನಾ ಎಲ್ಲಿ ಪೂಜೆ ಮಾಡಿದ್ದೀನಲ್ಲ ಅಲ್ಲಿ ಇನ್ನೂ ಎಷ್ಟು ತಂಪು ಅನ್ನಿಸ್ತಿತ್ತು. ಒಂಥರ ದೇವಸ್ಥಾನಕ್ಕೆ ಹೋದಾಗೆಲ್ಲ ಎಷ್ಟು ವೈಬ್ರೇಟ್ ಇರುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತಲ್ಲ, ಆ ರೀತಿ ಅಲ್ಲಿ ಹೋದರೆ ಅದು ದೀಪದಲ್ಲಿ ತುಪ್ಪದಾಗ ದೀಪ ಹತ್ತಿರೋ ಸ್ಮೆಲ್ಲು ಒಂಥರ ಘಮ ಘಮ ಸ್ಮೆಲ್ಲು, ಸುವಾಸನೆ ಎಲ್ಲ ಒಂಥರ ದೇವಸ್ಥಾನದಲ್ಲೇ ಇದ್ದೇವೇನೋ ಅಂತ ಫೀಲಿಂಗ್ ಬರ್ತಾಯಿತ್ತು. ಆ ದೀಪ ಕಂಟಿನ್ಯೂ ಉರಿತಾ ಇರೋದ್ರಿಂದ ಮನೆಯಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಇತ್ತು, ಒಂಥರ ತಂಪು AC ಹಚ್ಕೊಂಡು ಕೂತ್ಕೊಂಡಿದ್ದೇವೇನೋ ಅಂತ. ನಿಜವಾಗ್ಲೂ ಈ ರೀತಿ ಎಲ್ಲ ಫೀಲಿಂಗ್ ಆಗಿರೋದು ನೋಡಿದರೆ ನಂಬೋಕ್ಕೆ ಆಗಲ್ಲ. ದೇವ್ರದ್ದು ಎಷ್ಟೊಂದು ಮಹಿಮೆ ಇದೆ ಅಲ್ಲ. ನಾವು ನಾರ್ಮಲ್ ಡೇದಲ್ಲಿ ಎಷ್ಟು ಸೆಕೆ ಸೆಕೆ ಅಂತ ಒಂಥರ ಒಳಗಡೆ ಅರ್ಜಲ ಆದಂಗಾಗಿ ಎಷ್ಟು ಇದಾಗಿರುತ್ತೆ ಆಗಿರುತ್ತೋ, ಅವತ್ತಿನ ದಿನ ಪೂರ ಎಷ್ಟು ಒಂಥರ ನನಗೆ ಹೇಳೋಕ್ಕೂ ಆಗಲ್ಲ, ಅದನ್ನು ನಂಬೋಕ್ಕೂ ಆಗಲ್ಲ, ಆ ರೀತಿ ಆಯಿತು. ಬಟ್ ಇದೆಲ್ಲ ದೇವರ ಮಹಿಮೆ. ನಾವು ಎಷ್ಟು ದೇವರು ಅದೇ ಏನೋ ಒಂದು ರೀತಿ ಅವರಿದ್ದಾರೆ ಅಂತ ಯಾವುದೇ ಒಂದ್ರ ಮೂಲಕ ತಿಳಿಸ್ತಾರಂತಾರಲ್ಲ, ನಿಜವಾಗ್ಲೂ ಈ ಸಣ್ಣ ಪುಟ್ಟದಿಂದಲೇ ನಮಗೆ ಗೊತ್ತಾಗುತ್ತೆ. ನನಗೆ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ, ಬಟ್ ಫೀಲ್ ಆಯಿತು ನನಗಂತೂ ನಿಜವಾಗ್ಲೂ 100% ಎಷ್ಟು ಚೇಂಜ್ ಆಯಿತು ಅಂದರೆ ಹೇಳೋಕ್ಕೆ ಆಗಲ್ಲ ನನಗೆ. ಯಾಕಂದರೆ ನಾರ್ಮಲ್ ಡೇದಲ್ಲಿ ನಾವು ಎಷ್ಟು ಸೆಕೆ ಅರ್ಜಳ ಅರ್ಜಳ ಅಂತ ಈ ಅಕ್ಕಿರ್ತು ನಮಗೆ. ಅವತ್ತಿನ ದಿನ ಪೂರ ದಿನ ನಮ್ಮ ಮನೆಯವ್ರು ಬಂದರು, ಅವರು ಫ್ಯಾನ ಸ್ಲೋ ಅಲ್ಲೇ ಇದ್ದರು, ಅಲ್ಲೇ ಎಲ್ಲ ಕುಂತು ಊಟ ಮಾಡಿದ್ವಿ. ಬಟ್ ಅವರು ಫ್ಯಾನ್ ಏನು ಆನ್ ಮಾಡಲಿಲ್ಲ. ಇಲ್ಲಾಂದರೆ ನಮ್ಮ ಮನೇಲಿ 5 ನಿಮಿಷನೂ ಫ್ಯಾನ್ ಆಫ್ ಆಗ್ತಿರ್ಲಿಲ್ಲ. ಅಷ್ಟು ಎಲ್ರಿಗೂ ಫ್ಯಾನ್ ಬೇಕು. ಅವತ್ತಿನ ದಿನ ಎಲ್ಲರೂ ಅಷ್ಟು ಆ ಕಡೆ ಲಕ್ಷ್ಯನೂ ಹೋಗಲಿಲ್ಲ, ಆ ರೀತಿ ನಮ್ಗೆ ಸೆಕೆನೂ ಅನ್ನಿಸ್ಲಿಲ್ಲ. ಪೂರ ದಿನ ನಾವು ಊಟ ಮಾಡಿ ಮಲಗೋವರೆಗೂ ಕಂಟಿನ್ಯೂ ದೀಪ ಯಾವುದೇ ರೀತಿ ತೊಂದರೆ ಇಲ್ಲದೆ ಆರಾಮಾಗಿ ಶಾಂತಿಯಿಂದ ಉರಿತಾ ಇದ್ವು. ಅದು ನೋಡಿ ಮನಸ್ಸಿಗೆ ತುಂಬ ಖುಷಿ ಆಯಿತು.
ಮತ್ತು ಊಟ ಆದಮೇಲೆ ಒಂದು 11-12 ಗಂಟೆ ಮಟನೂ ಇತ್ತು. ಆಮೇಲೆ ನಾನು ಆಯಿಲ್ ಹಾಕಕ್ಕೆ ಹೋಗಲಿಲ್ಲ, ನಡೆಯುತ್ತೆ ಅಂತ ಹೇಳಿದ್ರಲ್ಲ ಅದಕ್ಕೆ. ಮತ್ತು ಬೆಳಗ್ಗೆ ಬೇಗ ಎದ್ದು ಮತ್ತು ಇನ್ನೊಮ್ಮೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಇಳಿದೆ. ಈಗ ಬೆಳಿಗ್ಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೆ. ಮತ್ತು ಈವ್ನಿಂಗು ಇಲ್ಲಿ ಆರತಿ ಆಗುತ್ತೆ ನೈಟು, ಆ ಆರತಿದು ಇದು. ಇಲ್ಲಿ ಮನೆಯ ಎದುರುಗಡೆ ಇರುವ ದೇವಸ್ಥಾನದಲ್ಲಿ ಶಿವನದು ಮಂದಿರ ಇದೆ ಅಂತ ಹೇಳಿದ್ನಲ್ಲ, ಪ್ರತಿದಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದರಲ್ಲಿ ಶ್ರಾವಣ ಬಂತಲ್ಲ, ಪ್ರತಿದಿನ ಒಂದೊಂದು ಥರ. ಇವಾಗ ಒಂದಿನ ಶುಕ್ರವಾರ ದೇವಿದು, ಈ ರೀತಿ ಯಾವತ್ತಿನ ದಿನ ಯಾವುದು ವಿಶೇಷ ಇರುತ್ತೆ ಅದೇ ರೀತಿ ಶಿವನಿಗೆ ಅಲಂಕಾರ ಮಾಡಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನು ಪ್ರತಿದಿನ ಈ ವಿಡಿಯೋದಲ್ಲಿ ಕೂಡ ನಿಮಗೆ ತೋರಿಸ್ತೀನಿ ಶಿವನಿಗೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಮತ್ತು ಮಂಗಳಾರತಿದು. ಮತ್ತು ಶ್ರಾವಣದಲ್ಲಿ ಕೃಷ್ಣನ ಈ ರೀತಿ ತೊಟ್ಟಿಲಲ್ಲಿ ಇಟ್ಟಿರ್ತಾರೆ. ಪ್ರತಿಯೊಂದು ದಿನ ಒಂದೊಂದು ಥರದಿಂದ ಅಲಂಕಾರ ಮಾಡ್ತಾರೆ. ಇವತ್ತು ಹಣ್ಣಿನಿಂದ, ಇವತ್ತೆಲ್ಲ ಥರ ಹಣ್ಣಿನಿಂದ ಅಲಂಕಾರ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ದಿನ ಒಂದೊಂದರಿಂದ ಅಲಂಕಾರ ಮಾಡ್ತಾರೆ. ಎಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ.
Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.